ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಇನ್ನೊಂದು ಸರ್ಕಾರಿ ಹುದ್ದೆಯ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಆ ಇಲಾಖೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆ. ಈ ಇಲಾಖೆಯವರು ಖಾಲಿ ಇರುವ ಹುದ್ದೆಗಳ ಭರ್ತಿಗೋಸ್ಕರ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಈಗ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇಲಾಖೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ. ಹುದ್ದೆಯ ಹೆಸರು, ಯಾವ್ಯಾವ ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಅಂದರೆ ಪ್ರಾಥಮಿಕ ಆರೋಗ್ಯ ಅಧಿಕಾರಿಗಳು ಮತ್ತು ಅಟೆಂಡರ್ ಹುದ್ದೆಗಳು. ಉದ್ಯೋಗ ವರ್ಗ ಕರ್ನಾಟಕ ಸರ್ಕಾರ ಹುದ್ದೆ. ಇದು ಕಂಪ್ಲೀಟಾಗಿ ಕರ್ನಾಟಕ ಸರ್ಕಾರ ಹುದ್ದೆಗಳಾಗಿರ್ತವೆ. ಸಂಬಳ ಹದಿನಾಲ್ಕು ಸಾವಿರದ ನಲವತ್ತ್ನಾಲ್ಕು ರೂಪಾಯಿಯಿಂದ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗಳ ತನಕನೂ ಇದೆ. ಖಾಲಿ ಇರುವ ಹುದ್ದೆಗಳು ಒಟ್ಟು ಅರವತ್ತ್ಮೂರು ಹುದ್ದೆಗಳು ಖಾಲಿ ಇದ್ದಾವೆ. ಕೆಲಸದ ಸ್ಥಳ ಕಲಬುರಗಿ. ಅರ್ಜಿ ಸಲ್ಲಿಸುವ ವಿಧಾನ ಆನ್ಲೈನ್. ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಪ್ರಾರಂಭ ದಿನಾಂಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕನೂ ನಮಗೆ ಟೈಮ್ ಇದೆ. ನೆಕ್ಸ್ಟ್, ಖಾಲಿ ಇರುವ ಹುದ್ದೆಗಳ ವಿವರ. ಯಾವ್ಯಾವ ಹುದ್ದೆಗಳಲ್ಲಿ ಎಷ್ಟು ಹುದ್ದೆಗಳ ಸಂಖ್ಯೆ ಖಾಲಿ ಇದೆ ಅಂತ ಇಲ್ಲಿ ಇದೆ. ಪ್ರಾಥಮಿಕ ಆರೋಗ್ಯ ಅಧಿಕಾರಿಗಳು ಆರು ಹುದ್ದೆಗಳು ಖಾಲಿ ಇದ್ದಾವೆ. ಅಟೆಂಡರಲ್ಲಿ ಮೂವತ್ತೈದು ಹುದ್ದೆಗಳು ಖಾಲಿ ಇದ್ದಾವೆ. ನೇತ್ರ ಸಹಾಯಕರು ಒಂದು, ವೈದ್ಯರು ಒಂದು, ಕಿರಿಯ ಆರೋಗ್ಯ ಸಹಾಯಕರು ಹನ್ನೊಂದು, ವೈದ್ಯರು ಒಂದು, ಸಾಮಾನ್ಯ ವೈದ್ಯರು ಎರಡು, ಭೌತ ಚಿಕಿತ್ಸರು ಒಂದು, ಪ್ರಯೋಗಾಲಯ ತಂತ್ರಜ್ಞರು ಎರಡು, ವೈಯಕ್ತಿಕ ಸಲಹೆಗಾರರು ಒಂದು, ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್ ಎರಡು. ಇದಿಷ್ಟು ಖಾಲಿ ಇರುವ ಹುದ್ದೆಗಳ ವಿವರಗಳು. ನೆಕ್ಸ್ಟ್ ಬಂದ್ಬಿಟ್ಟು ವಿದ್ಯಾರ್ಹತೆ. ಯಾವ್ಯಾವ ಹುದ್ದೆಗಳಿಗೆ ಎಷ್ಟು ವಿದ್ಯಾರ್ಹತೆ ಇರಬೇಕು ಅನ್ನೋದು ಇಲ್ಲಿದೆ. ಪ್ರಾಥಮಿಕ ಆರೋಗ್ಯ ಅಧಿಕಾರಿಗಳು A N M, attender, G N M, ಅದರ ಜೊತೆ ಬಿ ಎಸ್ ಸಿ ಮತ್ತು ಎಮ್ ಎಸ್ ಸಿ, ನೇತ್ರ ಸಹಾಯಕರು ಡಿಪ್ಲೊಮೊ, ವೈದ್ಯರು ಬಿ ಎ ಎಮ್ ಎಸ್, ಕಿರಿಯ ಆರೋಗ್ಯ ಸಹಾಯಕರು ಟೆಂತ್ ಟ್ವೆಲ್ತ್ ಮತ್ತು ಡಿಪ್ಲೊಮೊ, ವೈದ್ಯರು ಎಮ್ ಬಿ ಬಿ ಎಸ್ ಮತ್ತು ಎಮ್ ಡಿ, ಸಾಮಾನ್ಯ ವೈದ್ಯರು diploma, M B B S ಮತ್ತು ಮಾಸ್ಟರ್ ಡಿಗ್ರಿ, ಭೌತ ಚಿಕಿತ್ಸಕರು ಬಿ ಪಿ ಟಿ, ಪ್ರಯೋಗಾಲಯ ತಂತ್ರಜ್ಞರು ಟೆಂತ್ ಟ್ವೆಲ್ತ್ ಮತ್ತು ಡಿ ಎಮ್ ಎಲ್ ಟಿ, ವೈಯಕ್ತಿಕ ಸಲಹೆಗಾರರು ಡಿಪ್ಲೊಮೊ ಅದ್ರ ಜೊತೆ ಡಿಗ್ರಿ ಆಗಿರಬೇಕು, ಬ್ಲಾಕ್ ಎಪಿಡಮಿಯಲಾಜಿಸ್ಟ್ ಡಿಪ್ಲೊಮೊ ಮತ್ತು ಅದ್ರ ಜೊತೆ ಡಿಗ್ರಿ ಆಗಿರಬೇಕು. ನೆಕ್ಸ್ಟ್ ಬಂದುಬಿಟ್ಟು ವಯಸ್ಸಿನ ಮಿತಿ. ಯಾವ ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ವಯಸ್ಸಿನ ಮಿತಿ ಇರಬೇಕು ಅಂತ. ಪ್ರಾಥಮಿಕ ಆರೋಗ್ಯ ಅಧಿಕಾರಿಗಳು, ಅಟೆಂಡರ್, ನೇತ್ರ ಸಹಾಯಕರು ಮತ್ತು ವೈದ್ಯರು, ಇವು ನಾಲ್ಕು ಹುದ್ದೆಗಳಿಗೆ ನಲವತ್ತೈದು ವಯಸ್ಸಿನ ತನಕ.
ನಲವತ್ತೈದು ವಯಸ್ಸಿನ ಒಳಗಡೆ ಇರೋ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಕಿರಿಯ ಆರೋಗ್ಯ ಸಹಾಯಕರು ಐವತ್ತೈದು, ಈ ಹುದ್ದೆಗೆ ಐವತ್ತೈದು ವರ್ಷದ ಒಳಗಿರೋ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ವೈದ್ಯರು ವೈದ್ಯರು ಐವತ್ತು ವರ್ಷದ ಒಳಗಿರೋ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸಾಮಾನ್ಯ ವೈದ್ಯ ಸಾಮ್ ಸಾಮಾನ್ಯ ವೈದ್ಯರು ಮತ್ತು ಭೌತ ಚಿಕಿತ್ಸಕರು ನಲವತ್ತು, ಪ್ರಯೋಗಾಲಯ ತಂತ್ರಜ್ಞರು, ವೈಯಕ್ತಿಕ ಸಲಹೆಗಾರರು, ಬ್ಲ್ಯಾಕ್ ಎಪಿಡೆಮಿಯಾಲಜಿಸ್ಟ್ ನಲವತ್ತೈದು ವರ್ಷದ ಒಳಗಿರೋ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಆಯ್ಕೆ ಮಾಡುವ ವಿಧಾನ. ಮೂರು ವಿಧಾನದಲ್ಲಿ ಆಯ್ಕೆಯನ್ನು ನಡೆಸ್ತಾರೆ. ಒಂದು ಲಿಖಿತ ಪರೀಕ್ಷೆ, ಇನ್ನೊಂದು ಸಂದರ್ಶನ ಮತ್ತು ದಾಖಲೆಗಳ ಪರಿಶೀಲನೆ. ನೆಕ್ಸ್ಟ್ ಅರ್ಜಿಯ ಶುಲ್ಕ. ಅರ್ಜಿ ಶುಲ್ಕ ಇರುವುದಿಲ್ಲ. ಈ ಮೇಲ್ ಆಗಿರ್ಬೋದು, ಫಿಮೇಲ್ ಆಗಿರ್ಬೋದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಯಾವುದೇ ಕ್ಯಾಟಗರಿ ಆಗಿರ್ಬೋದು, ಯಾರಿಗೂ ಕೂಡ ಅರ್ಜಿ ಶುಲ್ಕ ಇರುವುದಿಲ್ಲ. ಇಷ್ಟು ಈ ಇಲಾಖೆಯ ಸಂಪೂರ್ಣ ಮಾಹಿತಿಯಾಗಿರುತ್ತೆ. ನೆಕ್ಸ್ಟ್ ಮುಂದೆ ಬರುವ ಸರ್ಕಾರಿ ಹುದ್ದೆಗಳ ಬಗ್ಗೆ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾನು ಹಾಕೋ ಎಲ್ಲ ವಿಡಿಯೋಸು ನಿಮಗೆ ನೋಟಿಫೈ ಆಗ್ತಾ ಹೋಗುತ್ತೆ. Thank you friends.